ನಮಸ್ಕಾರ ಸ್ನೇಹಿತರೆ, ನೋಡಿ ಇದು ಚಿಕ್ಕಬಳ್ಳಾಪುರ ಗೌರಿಬಿದನೂರು ಮೇನ್ ರೋಡ್. ಇದು ಇಲ್ಲಿಂದ ಒಂದು 4 ಕಿಲೋಮೀಟ್ರು ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಒಂದು 15ರಿಂದ 16 ಕಿಲೋಮೀಟ್ರ್ ಆಗುತ್ತೆ. ನೋಡಿ ಇದು ಗೇಟು. ಲ್ಯಾಂಡ್ ಬಂದು ಇದು 40 ಎಕರೆ ಲ್ಯಾಂಡ್ ಇದು.
ಇದು ಸರ್ ಸೆಂಟ್ರಲ್ ದಾರಿ ಐತೆ, ಏಕ ದಾರಿ ಐತೆ, ದಾರಿ ಬಿಟ್ಕೊಂಡಿದ್ದಾರೆ.
ಹಾಂ, ಅವರೇ ಬಿಟ್ಕೊಂಡಿದ್ದಾರೆ.
ಅಂದರೆ ಸುತ್ತಲೂ ರೌಂಡ್ ಹಾಕೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಗಲೀಜು ಜಾಸ್ತಿ.
ಹಾಂ ಹಾಂ ಹಾಂ, ಹೌದಾ? ಇರಲಿ ಇರಲಿ ಬನ್ನಿ. ಕಲ್ಕಂಬ ಕಾಣಿಸ್ತಾ ಇದೆಯಲ್ಲ, ಕಲ್ಕಂಬದಿಂದ ಹಂಗೆ ಸ್ಟ್ರೈಟಾಗಿ ಲ್ಯಾಂಡ್. ನೋಡಿ ಈ ಕಡೆ ಈ ಕಲ್ಕಂಬ. ಹಾಂ, ನೋಡಿ ಈಗ ಲ್ಯಾಂಡ್ ಬಂದು ಹಿಂಗೆ ಹೋಗಿ ಹಿಂಗೆ ಒಳಗಡೆ ಕಟ್ಟಾಗುತ್ತೆ. ನಿಮಗೆ ಫ್ರಂಟೇಜು ಒಂದು 300 ಮೀಟ್ರ್ ಬರುತ್ತೆ ನಿಮಗೆ ಫ್ರಂಟೇಜು.
ಒಳಗಡೆ ಶೆಡ್ಡು ಐತೆ. ಇದು 2 ಎಕರೆನೋ 2.5 ಎಕರೆನೋ ಕನ್ವರ್ಷನ್ ಆಗುತ್ತೆ ಸರ್ ಇಲ್ಲಿ.
ಒಂದು 2ರಿಂದ 2.5 ಎಕರೆ ಕನ್ವರ್ಷನ್ ಆಗಿದೆ ಅಂತೆ. ಬೋರ್ ಎಷ್ಟಿದೆ ಇದರಲ್ಲಿ?
ಎರಡು ಏನಿದೆ
2 ಬೋರ್ ಇದೆ ಲ್ಯಾಂಡಲ್ಲಿ.
ಆ ಬೋರ್ಗಳು ಇಷ್ಟವಂತ ನೋಡೋಕ್ಕಾಗಲ್ಲ, ನೀವು ಒಳಗಡೆ ಹೋಗಿ ಗೊತ್ತಾಗುತ್ತೆ. ಬನ್ನಿ,
ಜಾಸ್ತಿ ಗಲೀಜಾಗಿದೆ ಅಲ್ವಾ?
ಇದು ಇಲ್ಲಿಂದ ಎಲ್ಲ ಗಿಡಗಳಿವೆ.
ಗೊತ್ತಿಲ್ಲ ಲ್ಯಾಂಡು. ಹ್ಞೂ ಹ್ಞೂ,
ಸಪೋಟ ಐತೆ, ಮಾವಿನ ಸಸಿ ಐತೆ, ಸೇಪಿ ಗಿಡ ಐತೆ,
ಹೌದಾ?
ಆಮೇಲೆ ಶ್ರೀಗಂಧ ಮರಗಳಿವೆ.
ಹಾಂ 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 ಹಾಂ. ಏನು ಗಿಡ ಇದು? ಚಿಕ್ಕ ಚಿಕ್ಕ ಗಿಡಗಳು ನೆಟ್ಟಿದ್ದೀರ ನೀವು?
ಇದು ರೋಡ್ಗೆ ಸ್ವಲ್ಪ ಸರ್, ಅದು ರೋಡ್ ಚೆನ್ನಾಗಿದೆ ಸರ್ ಅದು.
ಅಲ್ಲ ಅಲ್ಲ, ಈ ಗಿಡಗಳೇ ನೀವು ಒಂದು ಈ ಗಿಡಗಳೇ ನೀವು?
ಇವ
ಅಲ್ಲ, ಈ ಚಿಕ್ಕ ಚಿಕ್ಕ ಗಿಡಗಳು ಏನು ಗಿಡಗಳು ಇವು?
ತೇಗಲ್ಲ ಇದು, ಮಹಾಗಣಿ.
ಅಲ್ಲ. ಹಾಂ ಹಾಂ ಹಾಂ
ಮಹಾಗಣಿ
ಹಾಂ ಹಾಂ ಹಾಂ. ನೋಡಿ ಪಕ್ಕದ ಬೇರೆಯವ್ರದ್ದು. ನೋಡಿ ಈ ಕಡೆ ಲ್ಯಾಂಡ್ ನೋಡಿ, ಸಪೋಟ ಇದೆ,
ಈ ಕಡೆ ಜಾಸ್ತಿ ಇರ್ತದೆ.
ಮ್ಯಾಂಗೋ ಇದೆ. ನೋಡಿ ಸಪೋಟ ಮ್ಯಾಂಗೋ ಜಾಸ್ತಿ ಇದೆ ಲ್ಯಾಂಡಲ್ಲಿ. ದೊಡ್ಡ ಲೈನ್ ಅಲ್ಲ ಇದು, ಚಿಕ್ಕ ಮಾಮೂಲಿ ಕಂಬ.
ಇದು ಅರ್ಧ ಚಿಕ್ಕುರುಬರಳ್ಳಿ, ಅರ್ಧ ಗಂಗಸಂದ್ರ.
ಹಾಂ ಹಾಂ ಹಾಂ, ಎರಡು ಊರಿಗೆ ಸೇರುತ್ತೆ.
ಗಂಗಸಂದ್ರ ಅಂದರೆ
ಹ್ಞೂ,
ಇದಕ್ಕೆ ಸೇರುತ್ತೆ ಟೌನ್ಗೆ.
ಟೌನ್ಗೆ. ಹಾಂ ಹಾಂ. ಲ್ಯಾಂಡ್ ಏನೋ ಲೆವೆಲ್ ಚೆನ್ನಾಗಿದೆ, ಆದರೆ ಮೇಂಟೈನ್ ಮಾಡಿಲ್ಲ.
ಹಾಂ, ಮೇಂಟೈನ್ ಸರಿಯಾಗಿ ಮಾಡಿಲ್ಲ ಸರ್ ಅವರು. ಫಾರಿನಲ್ಲಿ ಹೆಸರು ಕೊಡಿದ್ರು,
ಓನರ್ ಫಾರಿನಲ್ಲಿ ಇರೋದಾ?
ಫಾರಿನ್ ಎಲ್ಲ ಜರ್ಮನಲ್ಲಿ ಇದ್ರಂತೆ.
ಜರ್ಮನಿಲಿ. ಹಾಂ, ಈ ಲ್ಯಾಂಡು ಚಿಕ್ಕಬಳ್ಳಾಪುರ ಇದು ಗೌರಿಬಿದನೂರು 4 ಕಿಲೋಮೀಟರ್ ಆಗೋದಲ್ವಾ?
ಬಟ್ ಹಿಂಗೆ ಹೋಗುತ್ತೆ.
ಹ್ಞೂ,
ಇದು ಬೇರೆ ಅವ್ರದ್ದು.
ಬೇರೆ ಹೊರ್ತಿದೆ. ಹೌದು. ಹ್ಞೂ,
ಇವಾಗ ಹೆಚ್ಚು ಕಮ್ಮಿ ಒಂದು 1000 1200 ಮೀಟ್ರ್ ಆಗ್ತದೆ. ನಾವು ಲಾಸ್ಟ್ ಹೋಗ್ಬೇಕಾದ್ರೆ.
ಬೇಡ ಬನ್ನಿ, ಅಷ್ಟು ದೂರ ಯಾಕೆ ಹೋಗೋಣ, ಸಾಕು ನಮಗೆ ಇಲ್ಲೇ.
ಹಾಂ ಹೇಳಿ, ಇನ್ನೂ ಶೆಡ್ ಬೇಕಾದ್ರೆ ಮುಂದೆ ಶೆಡ್ ಐತೆ.
ಶೆಡ್ ಇದೆಯಾ ಒಂದು ಲ್ಯಾಂಡ್ ಇಲ್ಲಿವರೆಗೂ, ಮತ್ತು ಹಿಂಗೆ ಒಳಗಡೆ ಹೋಗಿದೆ. ಒಳಗಡೆ ಹೋದರೆ ಅಲ್ಲಿ ಕಲ್ಕಂಬ ಕಾಣಿಸ್ತಾ ಇದೆ, ಕ್ಯಾಮ್ರಾ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ. ನೋಡಿ ಕಾಣಿಸ್ತಾ ಇದೆ ನೋಡಿ ಕಲ್ಕಂಬ ಅದು. ಮ್ಯಾಂಗೋನೂ ಇದೆ, ಸಪೋಟನೂ ಇದೆ. ಆದ್ರೆ ಲ್ಯಾಂಡ್ ಚೆನ್ನಾಗಿದೆ, ಮೇಂಟೆನೆನ್ಸ್ ಇಲ್ಲ, ಹಂಗೆ ಬಿಟ್ಬಿಟ್ಟಿದ್ದಾರೆ ಲ್ಯಾಂಡ್ನ. ಗಿಡಗಳಲ್ಲಿ ಏನೂ ಇಲ್ಲ, ಎಲ್ಲ ನೋಡಿ ಚಿಕ್ಕ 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 ಚಿಕ್ಕದಾಗಿ ಎಲ್ಲ ಹಂಗೆ ಬತ್ತೋಗಿದೆ. ಇನ್ನು ಮಾವಿನ ಮರಗಳು ಸುಮಾರೆಲ್ಲ ಒಣಗೋಗಿದ್ದಾವೆ. ಇದು ಗೌರಿಬಿದನೂರಿಗೆ ನಿಯರ್ ಆಗಿರೋದ್ರಿಂದ ಲ್ಯಾಂಡಲ್ಲಿ ಲೇಔಟ್ ಮಾಡ್ಬೋದು ಫಸ್ಟ್ ಕ್ಲಾಸಾಗಿ. ನೋಡಿ ಫ್ರೆಂಡ್ಸ್, ಇದೆ ಲ್ಯಾಂಡು. ಇನ್ನು ಮುಂದೆ ಸುಮಾರು ದೂರ ಇದೆ ಅಂತೆ, ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕಾಗಲ್ಲ. ಅದರಲ್ಲೊಂದು ಶೆಡ್ ಕಾಣಿಸ್ತಾ ಇದೆ ಒಂದು. ಲ್ಯಾಂಡ್ ಚೆನ್ನಾಗಿದೆ. ಯಾರು ಇಂಟ್ರೆಸ್ಟ್ ಇರೋರು ಮೆಸೇಜ್ ಹಾಕಿ ವಾಟ್ಸಪ್ ಇದರಲ್ಲಿ, ಯೂಟ್ಯೂಬಲ್ಲಿ ನಾನು ರಿಪ್ಲೈ ಕೊಡ್ತೀನಿ. ಯಾರೋ ಹಸುಗಳು ಬಿಟ್ಟು ಮೇಯಿಸ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಲ್ಯಾಂಡ್ ಓಕೆ ಇದ್ದವರು ನನಗೆ ಮೆಸೇಜ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ವಿಡಿಯೋ ಕ್ಲೋಸ್ ಮಾಡ್ತಾಯಿದ್ದೀನಿ. Thank you for watching.